ಹ್ಮ್ ಸರ್.
ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಮೇಡಮ್, ತಮ್ಮ ಒಂದು ಪರಿಚಯ ಮಾಡಿಕೊಂಡು ಜಂತು ರೋಗದ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಮೇಡಮ್.
ಸರ್, ಅಗತ್ಯವಾಗಿ ನನ್ನ ಹೆಸರು ಡಾಕ್ಟರ್ ಕವಿತಾ ಟಿ ಆರ್ ಅಂತ. ನಾನು ಸಹಾಯಕ ಜಂತುಹುಳು ತಜ್ಞರಾಗಿ ಕೆಲಸ ಮಾಡ್ತಾ ಇದ್ದೀನಿ ಜಿ ಕೆ ವಿ ಕೆಯಲ್ಲಿ. ನೀವಿಲ್ಲಿ ಗಿಡಗಳನ್ನ ನೋಡ್ತಾ ಇರ್ಬೋದು. ಇದು ಸೀಬೆ ಗಿಡ ಅಂತ ಹೇಳ್ಬೋದು. ಸೀಬೆ ಗಿಡ ಆ, ಇದು ರೋಗ ಪೀಡಿತ ಗಿಡ, ಇದು ಆರೋಗ್ಯವಂತ ಗಿಡ. ನೀವು ರೋಗ ಪೀಡಿತಗೂ ಮತ್ತೆ ಆರೋಗ್ಯವಂತಗೂ ಡಿಫ್ರೆನ್ಸ್ ನ ನೋಡ್ಬೋದು.
ಹೌದು ಮೇಡಮ್.
ಇದು ಹಳದಿ ಬಣ್ಣಕ್ಕೆ ತಿರುಗಿದೆ. ಹಾಗೇನೆ ಇಲ್ಲಿ ಕಪ್ಪು ಕಂದು ಬಣ್ಣದ ಮಚ್ಚೆಗಳನ್ನು ನೀವು ಕಾಣ್ಬೋದು. ಈ ಗಿಡಗಳನ್ನ ಬೇರೆಗಳನ್ನ ತೆಗೆದು ನೀವು ನೋಡಿದ್ದೆ ಆದ್ರೆ ಈ ತರ ಸಣ್ಣ ಸಣ್ಣ ಗಂಟುಗಳಾಗಿ ಬೇರು ಮಾರ್ಪಾಟಾಗಿರುತ್ತೆ. ಇದು ಈ ತರ ಸಣ್ಣ ಸಣ್ಣ ಗಂಟು ಯಾಕಾಗತ್ತೆ ಅಂದ್ರೆ, ಈ ತರ ಒಂದು ಮೊಟ್ಟೆ ಭೂಮಿಯಲ್ಲಿ ಇದ್ದು ಇದು ಈ ತರ ಒಂದು ಹುಳನ ರಿಲೀಸ್ ಮಾಡುತ್ತೆ. ಈ ಈ ನೆಮೆಟೋಡ್ ಏನಿದೆ, ಜಂತು ಹುಳ ಅಂತ ಹೇಳ್ತೀವಿ, ಇದು ಬೇರಿನ ಮೂಲಕ ಒಳಗ್ ಹೋಗಿ ಈ ತರ ಆ ಬೇರುಗಳಲ್ಲಿ ಗಂಟು ಗಂಟು ಮಾಡುತ್ತೆ. ಈ ತರ ಗಂಟು ಗಂಟು ಆಗಿದ್ದ ಗಿಡಗಳಲ್ಲಿ ಏನಾಗುತ್ತೆ ಅಂದ್ರೆ, ಆ, ನಾವು ಪೋಷಕಾಂಶಗಳು ಗಿಡಗಳು ಮೇಲ್ಗಡೆ ತಗೊಳಕ್ಕೆ ಸಾಧ್ಯವಾಗೋದಿಲ್ಲ. ಆ ತರ ಸಾಧ್ಯ ಆಗದೆ ಇರೋ ಅದನ್ನ ಈ ಜಂತು ಹುಳುಗಳನ್ನ ನಿಯಂತ್ರಣ ಮಾಡ್ಬೇಕು ಅಂತಂದ್ರೆ ನೀವು ಇಲ್ಲೆಲ್ಲ ನೋಡ್ಬೋದು, ಬೇರೆ ಬೇರೆ ಗಿಡ, ಬೇರೆ ಬೇರೆ ಕ್ರಾಪ್ ನಲ್ಲಿ, ಬೇರೆ ಬೇರೆ ಬೆಳೆಗಳಲ್ಲಿ ಬೇರೆ ಬೇರೆ ತರದಂತ ಜಂತು ಹುಳುಗಳನ್ನ ಕಾಣ್ಬೋದಾಗಿದೆ. ನೀವು ಈ ಜಂತು ಹುಳುಗಳನ್ನ ಕಂಟ್ರೋಲ್ ಮಾಡ್ಬೇಕು ಅಂದ್ರೆ ಗೊಬ್ಬರನ ಚೆನ್ನಾಗಿ ಕೊಡ್ಬೇಕಾಗತ್ತೆ. ಬೇವಿನ ಹಿಂಡಿನ ಇಪ್ಪತ್ತು ಇಪ್ಪತ್ತು ಟನ್ ಅಷ್ಟು ಆ, ಒಂದು ಹೆಕ್ಟೇರ್ಗೆ ಇಪ್ಪತ್ತು ಟನ್ ಅಷ್ಟು ಬೇವಿನ ಹಿಂಡಿನ ಕೊಡ್ಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಕೆಮಿಕಲ್ ಕಾರ್ಬೋಫ್ಯೂರಾನ್ ತ್ರೀ ಜಿ ಅಂತ ಸಿಗ್ತಾ ಇದೆ, ಅದನ್ನ ಕೂಡ ನೀವು ಮಣ್ಣಿಗೆ ಬೆರೆಸ್ಬೇಕು. ಮಣ್ಣಿಗೆ ಬೆರೆಸೋದ್ರಿಂದ ಆ, ಈ ಜಂತು ಹುಳುಗಳ ಬಾಧೆನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೋಬಹುದು. ಹಾಗೇನೆ ಇದನ್ನ ಕಂಪ್ಲೀಟ್ ಆಗಿ ಕಡಿಮೆ ಮಾಡೋಕೆ ಸಾಧ್ಯ ಇಲ್ಲ. ಒಂದ್ ಸತಿ ಮಣ್ಣಲ್ಲಿ ಬಂತು ಅಂದ್ರೆ ಕಂಪ್ಲೀಟ್ ಆಗಿ ಹೋಗೋದೇ ಇಲ್ಲ. ಯಾಕೆಂದ್ರೆ ಮಣ್ಣಲ್ಲಿ ಗಿಡ ಇಲ್ಲ ಅಂದ್ರೂ ಬದುಕಿರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಣ್ಣು ಸೌರೀಕರಣ ಮಾಡ್ಬೇಕು, ಮಣ್ಣನ್ನ ಬಿಸಿಲಿಗೆ ಒಡ್ಬೇಕು ಆದಷ್ಟು. ಅದಾದ್ಮೇಲೆ ಟ್ರೈಕೋಡರ್ಮಾ ಅಂತ ಸಿಗುತ್ತೆ. ಟ್ರೈಕೋಡರ್ಮಾ, ಸೂಡೋಮೋನಾಸ್ ಅಂತ ಜೈವಿಕ ಗೊಬ್ಬರಗಳನ್ನ ಆ, ಕೊಟ್ಟಿಗೆ ಗೊಬ್ಬರದ ಜೊತೆ ಮಿಕ್ಸ್ ಮಾಡಿ ಹದಿನೈದು ದಿನ ಇಟ್ಟು ಅದು ಬೆಳವಣಿಗೆ ಆದ್ಮೇಲೆ ಅದನ್ನ ಮಣ್ಣಿನ ಜೊತೆ ಬೆರ ಬೆರೆಸ್ಕೋಬಹುದು. ಇನ್ನೊಂದು ಈಗ ಬರ್ತಿರ್ತಕ್ಕಂತಹ ಮಾಹಿತಿ ಪ್ರಕಾರ ಇಕೋಲೈಟ್ ಸಾಯಿಲ್ ಮತ್ತೆ ಇಂಪ್ಯಾಕ್ಟ್ ಅನ್ನೋ ಒಂದು ಆರ್ಗ್ಯಾನಿಕ್ ಅಂತ ಏನ್ ಹೇಳ್ತೀವಿ, ಅದ್ರದ್ದು ಮಿಶ್ರಣ ಏನಾಗುತ್ತೆ, ಅದ್ರ ಮಿಶ್ರಣನ ಬುಡಕ್ಕೆ ಸುರಿಯೋದ್ರಿಂದ ಹೆಚ್ಚಿನ ಜಂತು ಹುಳು ಬಾಧೆಯನ್ನ ನಿಯಂತ್ರಣ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಧನ್ಯವಾದ
ಮೇಡಮ್, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಮೇಡಮ್.
ಧನ್ಯವಾದ.
ಮೇಡಮ್, ಅಲ್ಲೇ ಇರಿ.